ಇವತ್ತು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಪಂಚ ಗ್ಯಾರಂಟಿಗಳನ್ನ ಈ ರಾಜ್ಯದ ಲಕ್ಷೋಪಲಕ್ಷ ಜನರಿಗೆ ಇವತ್ತು ನಾವು ಭಾಷಣ ಇದೆಲ್ಲ ಮಾಡಿದ್ರು ಭಾಷಣದಲ್ಲಿ ಹೊಟ್ಟೆ ತುಂಬುವುದಿಲ್ಲ, ಆದರೆ ಹೊಟ್ಟೆ ತುಂಬಲಿಕ್ಕೆ ಇರ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟದ್ದು ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ. ಅಮಿತ್ ಶಾ ಒಂದು ಹೇಳಿದ್ರು, ನೀವು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಗೌಜಿಯನ್ನ ವಿಚಾರವನ್ನ ಈ ರಾಜ್ಯದಲ್ಲಿ ಮಾಡಬೇಕು ಸುಮ್ಮನೆ ಅಂತ. ಆ ನಂತರ 23ನೇ ತಾರೀಕಿಗೆ ಒಂದು ಡೊಂಬರಾಟವನ್ನು ಮಾಡಿದ್ರು. ವಿದ್ಯುತ್ ಬಿಲ್ ನಿರಂತರವಾಗಿ ಹೆಚ್ಚಾಗುವಂಥದ್ದು, ಇದನ್ನ ನಮಗೆ ಕಡಿಮೆ ಮಾಡಲಿಕ್ಕೆ ಆಗಲ್ಲ, ಇದನ್ನು ಕಡಿಮೆ ಮಾಡುವುದಿದ್ರೆ ಸೆಂಟ್ರಲ್ ಕಡಿಮೆ ಮಾಡಬೇಕು. ಸೆಂಟ್ರಲ್ಲಿ ಕೂಡ ಅವರೇ ಇದ್ದದ್ದು, ಅವರ ಪಿತಾಮಹರೇ ಇದ್ರು ಅಲ್ಲಿ, ಕಡಿಮೆ ಮಾಡಲಿಕ್ಕೆ ಅವರು ಹೋಗಲಿಲ್ಲ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ 500 ಮನೆಗಳು ಬಂದಾಗ ಇವತ್ತು ನಮ್ಮ ಬಡಗನ್ನೂರು ಪಂಚಾಯತಿಗೆ, ನಮ್ಮ ನೆಟ್ಟಣಿಗೆ ಮುಡ್ನೂರಿಗೆ ಇವತ್ತು ಬಿಜೆಪಿ ಅಥವಾ ಕಾಂಗ್ರೆಸ್ ಯಾವ ಗ್ರಾಮ ಪಂಚಾಯತ್ಗಳ ಭೇದ ಭಾವ ಇಲ್ಲದೆ ಕನಿಷ್ಠ 100 ಮನೆಗಳನ್ನ ಒಂದು ಗ್ರಾಮ ಪಂಚಾಯತ್ ಅನುಷ್ಠಾನ ಮಾಡಲಿಕ್ಕೆ ಅವಕಾಶಗಳಾಗ್ತದೆ. ನರೇಂದ್ರ ಮೋದಿ ಸರ್ಕಾರ ಇವತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವತ್ತು ನಮಗೆ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇವತ್ತಿದ್ದಾರೆ, ಅನೇಕ ಜನ ಫಲಾನುಭವಿಗಳು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿ ಇನ್ನೂ ಕೂಡ ಬಿಲ್ ಆಗದ ಒಂದು ಅಸಮರ್ಪಕ ವಿಚಾರಧಾರೆಗಳಲ್ಲಿ ಇವತ್ತಿದ್ದಾರೆ. ಬಿಜೆಪಿ ಸುಳ್ಳಿಗೆ ನಮ್ಮ ಸಮರ್ಪಕವಾದಂಥ ಉತ್ತರ ಎನ್ನುವ ಈ ಒಂದು ಜನಾದೇಶ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಈ ಒಂದು ಸಭೆಯನ್ನ, ಈ ಜನಜಾಗೃತಿ ಒಂದು ರ್ಯಾಲಿಯನ್ನು ಬಹಳ ಯಶಸ್ವಿಯಾಗಿ ಈ ಕ್ಷೇತ್ರದಲ್ಲಿ, ಈ ತಾಲೂಕಿನಲ್ಲಿ, ಈ ಬ್ಲಾಕಿನಲ್ಲಿ ಮುನ್ನಡೆಸಿದ ನಮ್ಮ ಆತ್ಮೀಯರಾದಂಥ ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಕೃಷ್ಣ ಪ್ರಸಾದ್ ಆಳ್ವರವರೇ, ಈಗಾಗಲೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಸಮರ್ಪಕವಾದ ಒಂದು ಸಂದೇಶವನ್ನು ನೀಡಿದ ನಮ್ಮೆಲ್ಲರ ಆದರಣೀಯ ಜನನಾಯಕ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸಂಯೋಜಕರು ಆದರಣೀಯರಾದಂಥ ಕಾವು ಹೇಮನಾಥ್ ಶೆಟ್ಟಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಈ ಭಾಗದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತಿನ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಅಭಿವೃದ್ಧಿ ವಿಚಾರಧಾರೆಗಳನ್ನು ಈ ಕ್ಷೇತ್ರಕ್ಕೆ ನೀಡಿದಂಥ ಗೌರವಾನ್ವಿತ ಅನಿತಾ ಹೇಮನಾಥ್ ಶೆಟ್ಟಿ ಅವರೇ, ನಮ್ಮ ಈ ಒಂದು ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ರವಿರಾಜ್ ರೈ ಸಜಂಕಾಡಿಯವರೇ, ಹಾಗೆ ಬಡಗನ್ನೂರು ಗ್ರಾಮದ ವಲಯ ಅಧ್ಯಕ್ಷರಾದಂಥ ಆಬಿದ್ರವರೇ, ನಮ್ಮ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ರವಿಪ್ರಸಾದ್ ಶೆಟ್ಟಿ ಅವರೇ, ಪುರ್ಣೇಶ್ ಭಂಡಾರಿ ಅವರೇ, ಶರವಣ್ ಸಿಕ್ವೇರವರೇ, ಹಾಗೆಯೇ ನಮ್ಮ ಸಾಮಾಜಿಕ ಜಾಲತಾಣದ ಕಣ್ಣಾರಾಯರವರೇ, ನಮ್ಮ ಈ ಭಾಗದ ಉಸ್ತುವಾರಿಗಳು ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಅಧ್ಯಕ್ಷರಾದಂತಹ ಸಂತೋಷ್ ಕುಮಾರ್ ಭಂಡಾರಿ ಅವರೇ, ನಮ್ಮ ಬ್ಲಾಕಿನ ವಕ್ತಾರರಾದಂಥ ಆದರಣೀಯರಾದಂಥ ಚಂದ್ರಕಲಾ ಮೇಡಮ್ ರವರೇ, ನಿಮ್ಮ ಉಪಸ್ಥಿತರಿರುವಂಥ ನಮ್ಮೆಲ್ಲ ಆತ್ಮೀಯ ಕಾಂಗ್ರೆಸ್ಸಿನ ಬಂಧುಗಳು, ಈಗಾಗಲೇ ನಾನು ಹೆಚ್ಚು ನಮ್ಮ ಜನರನ್ನ, ನಮ್ಮ ಆತ್ಮೀಯ ಬಂಧುಗಳನ್ನು ನಾನು ಮೆನ್ಷನ್ ಮಾಡಿದ್ದೇನೆ.
ಈಗಾಗಲೇ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಇವತ್ತು ಏನು ಈ ಬಿಜೆಪಿಯ ಸುಳ್ಳುಗಳಿಗೆ ನಾವು ಉತ್ತರವನ್ನು ಕೊಡುವಂತಹ ಒಂದು ದೃಷ್ಟಿಯಲ್ಲಿ 5 ಅಂಶಗಳನ್ನು ಅವರು ಕೇಳಿದ್ರು. ಮೊನ್ನೆಯ ಒಂದು ಪ್ರತಿಭಟನೆಯಲ್ಲಿ ಮಾತಾಡಲಿಲ್ಲ ಅವರು. ಸನ್ಮಾನ್ಯ ನಮ್ಮ ನಾಯಕರು ಹೇಳಿದಾಗೆ ಅವರಿಗೆ ಮೈಕ್ ಇಲ್ಲ, ಮೈಕಲ್ಲಿ ಮಾತಾಡಲಿಕ್ಕೆ ಅರ್ಹತೆಗಳು ಇಲ್ಲ, ಮತ್ತು ಅದು ಅದರ ವಿಷಯಗಳು ಅಲ್ಲ. ಆದರೆ ಏನು ಈ ರಾಜ್ಯದಲ್ಲಿ ಒಂದು ರೀತಿಯ ಬಿಜೆಪಿಯಲ್ಲಿ ಒಂದು ತಳ್ಳಮಳ ಆಗಿದೆ, ತಲ್ಲಣಗಳಾಗಿದೆ. ಯಾವ ಈ ಬಿಜೆಪಿಯ ಮುಂದಿನ ದಿನಗಳಲ್ಲಿ ಬಿಜೆಪಿಯ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಪೈಪೋಟಿಗಳು ನಡೆಯುತ್ತದೆ. ಒಂದು ಕಡೆ ಬಸವರಾಜ್ ಯತ್ನಾಳ್ನ ಒಂದು ಗ್ರೂಪು, ಇನ್ನೊಂದು ಕಡೆ ಅರವಿಂದ ಲಿಂಬಾವಳಿ, ಇನ್ನೊಂದು ಕಡೆ ಈಶ್ವರಪ್ಪರವರು, ಅದರ ಜೊತೆಗೆ ಇನ್ನುಳಿದ ರೇಣುಕಾಚಾರ್ಯ ಇರ್ಬೋದು. ಬಹಳ ಜನ ಇವತ್ತು ಸೈಲೆಂಟ್ ಆಗಿದ್ದಾರೆ. ಯಡಿಯೂರಪ್ಪರನ್ನ ಇವರನ್ನ ವಿಜಯೇಂದ್ರರನ್ನ ಮುಂದುವರಿಸಬಾರದು ಎನ್ನುವ ನೆಲೆಯಲ್ಲಿ. ಆ ಕಾರಣಕ್ಕೆ ಮೊನ್ನೆ ಅಮಿತ್ ಶಾ ಬಂದಾಗ ಅಮಿತ್ ಶಾ ಒಂದು ಹೇಳಿದ್ರು, ನೀವು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಗೌಜಿಯನ್ನ ವಿಚಾರವನ್ನ ಈ ರಾಜ್ಯದಲ್ಲಿ ಮಾಡಬೇಕು ಸುಮ್ಮನೆ ಅಂತ. ಆ ನಂತರ 23ನೇ ತಾರೀಕಿಗೆ ಒಂದು ಡೊಂಬರಾಟವನ್ನ ಮಾಡಿದ್ರು ಅಂತ ತಮಗೆಲ್ಲ ಗೊತ್ತಿದೆ. ಇವತ್ತು ಬಿಜೆಪಿಯವರ ಪ್ರತಿಭಟನೆ, ಸನ್ಮಾನ್ಯ ಹೇಮನಾಥ್ ಶೆಟ್ಟಿ ಅವರು ಹೇಳಿದಾಗೆ ಗ್ರಾಮ ಪಂಚಾಯತ್ನ ಎದುರಲ್ಲ. ಇವತ್ತು ನಾವು ಇದಕ್ಕೆ ಉತ್ತರವನ್ನು ಇವತ್ತು ಗ್ರಾಮ ಪಂಚಾಯತ್ ಎದುರಲ್ಲಿ ಎಲ್ಲಿ ಮಾಡಬಹುದು. ಇವತ್ತು ನಮಗೆ ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರಿದೆ, ನಮ್ಮೆಲ್ಲ ಮುಖಂಡರಿದ್ದಾರೆ. ಆದರೆ ಪ್ರಜಾಪ್ರಭುತ್ವದ ದೃಷ್ಟಿಕೋನದ ವಿಚಾರಧಾರೆಗಳಲ್ಲಿ ಪ್ರತಿಭಟನೆಗಳು ಸಹಜ, ನಾವು ಮಾಡಬೇಕು. ಆದರೆ ಇದು ಸುಮ್ಮನೆ ಪ್ರತಿಭಟನೆ. ಇಲ್ಲೇನೋ ಪಂಚಾಯತ್ನ ಎದುರುಗಡೆ ಏನೋ ಮಾಡಿದ್ರು, ಆದರೆ ಅನೇಕ ಪಂಚಾಯತ್ಗಳ ಒಳಗೆ ಮಾಡಿದ್ರು. ಒಂದು ಪ್ರತಿಭಟನೆ ಒಂದು ಸರ್ಕಾರದ ವ್ಯವಸ್ಥೆ ಅದು. ಒಂದು ಗ್ರಾಮ ಪಂಚಾಯತ್ ಅಂದ್ರೆ ಅದು ಸ್ಥಳೀಯ ವಿಧಾನಸಭೆ, ಅದು ಅದರ ಒಳಗೆ ಪ್ರತಿಭಟನೆಯನ್ನು ಮಾಡಿದ್ರು. ಈ ದೃಷ್ಟಿಯಲ್ಲಿ ಇವತ್ತು ಈ ಜಿಲ್ಲೆಯ ಅನೇಕ PDOಗಳ ತಲೆದಂಡ ಆಯಿತು, ಮನೆಗೆ ಹೋದ್ರು. ಯಾರು ಕೇಳ್ತಾರೆ ಅವರನ್ನ, PDOಗಳನ್ನ? ಇವತ್ತು ಸರ್ಕಾರದಿಂದ ಇವತ್ತು ಜಿಲ್ಲಾ ಪಂಚಾಯತ್ CEO suspend ಮಾಡಿದ್ರು. ಇನ್ನೊಂದು ಕಡೆ ಇವತ್ತು ಸ್ಟೇಷನ್ ಅಲ್ಲಿ ಎದುರು ಅವರು ಪ್ರತಿಭಟನೆ ಮಾಡುವುದಿಲ್ಲ ಯಾವುದೇ ವಿಚಾರಕ್ಕೆ. ಸ್ಟೇಷನ್ನ ಒಳಗಡೆ ಇವತ್ತು ಪ್ರತಿಭಟನೆ ಮಾಡಿ ಅಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಪೊಲೀಸಿನವರು ಸಸ್ಪೆಂಡ್ ಆಗ್ತಕ್ಕಂಥ ಒಂದು ಸಂದರ್ಭಗಳನ್ನ ನಾವು ನೋಡ್ತಾ ಇದ್ದೇವೆ. ಆದರೆ ಇವತ್ತು ನಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಒಂದು ಜವಾಬ್ದಾರಿಯುತ ಪಕ್ಷವಾಗಿ ಇದಕ್ಕೆ ಉತ್ತರವನ್ನ ಕೊಡುವಂತ ಕೆಲಸವನ್ನ ಇವತ್ತು ಸಾರ್ವಜನಿಕ ಸಮ್ಮುಖದಲ್ಲಿ ಧ್ವನಿವರ್ಧಕದ ಮೂಲಕ ನಾವು ಮಾಡ್ತಾ ಇದ್ದೇವೆ. ಏನು 5 ಸುಳ್ಳುಗಳು ಅಂತ ಹೇಳಿದ್ರಲ್ಲ, ಒಂದನೇದು ಈಗಾಗಲೇ ಸನ್ಮಾನ್ಯ ಹೇಮನಾಥ್ ಶೆಟ್ಟರು ಹೇಳಿದರು, ನೀವು ವಿದ್ಯುತ್ತಿಗೆ ಜಾಸ್ತಿ ಮಾಡಿದ್ದೀರಿ ಅಂತ. ಎಷ್ಟೇ ಜಾಸ್ತಿ ಮಾಡಿ, ನಮ್ಮಲ್ಲಿ ಇಷ್ಟು ಜನ ಇಲ್ಲಿ ತಾವು ಇದ್ದೀರಿ, ಇಷ್ಟು ಜನರಲ್ಲಿ ಒಂದು 5-6 ಜನರಿಗೆ ಬಹುಶಃ ಏನೋ 200 ಯೂನಿಟ್ಗಿಂತ ಹೆಚ್ಚು ಬರ್ತದೆ ಏನೋ. ಮನೆಯಲ್ಲಿ AC, fridge, mixie ಅಥವಾ ಬೇರೆ ಗ್ರೈಂಡರು, ಇನ್ನಿತರ ಹೀಟರ್ ಇದೆಲ್ಲ ಸೇರಿದಾಗ ಒಂದು ಸ್ವಲ್ಪ ಹೆಚ್ಚು 200 ಯೂನಿಟ್ಗಿಂತ ಜಾಸ್ತಿ ಬರ್ಬೋದು. ಬಾಕಿ ಉಳಿದ ಎಲ್ರಿಗೂ 200 ಯೂನಿಟಿನ ಒಳಗೆ ನಾವು ಪಡ್ಕೊಳ್ತಕ್ಕಂಥ, ಈಗ ನಮಗೂ ಕೂಡ ಕೆಲವೊಂದು ಸಲ ಕಟ್ಟಲಿಕ್ಕೆ ಜಾಸ್ತಿ ಆಗ್ತದೆ, ಕೆಲವೊಂದು ಸಲ ಹೆಚ್ಚು 200 ಯೂನಿಟಿನ ಒಳಗೆ ಬರ್ತದೆ ಅಂತ.
ಆದರೆ ಬಿಲ್ ಜಾಸ್ತಿ ಆಗಿದೆ ಅಂತ ನಾವು ಇಲ್ಲಿ ಒಂದು ನೆನಪಿಸಬೇಕಂತ ಹೇಳಿದ್ರೆ, ಕಳೆದ ಬೊಮ್ಮಾಯಿ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಆವಾಗ ಇಂಧನ ಸಚಿವರಾಗಿದ್ದವರು ಸನ್ಮಾನ್ಯ ಸುನಿಲ್ ಕುಮಾರ್ ಅವರು, ಕಾರ್ಕಳದವರು. ಈ ಸುನಿಲ್ ಕುಮಾರ್ ಆವಾಗ ವಿದ್ಯುತ್ತಿಗೆ ಜಾಸ್ತಿ ಮಾಡಿದಾಗ ಇವತ್ತು ಕಾಂಗ್ರೆಸ್ಸಿನ ಒಂದು ದೊಡ್ಡ ಶಬ್ದವಾಗಿ ಅದಕ್ಕೆ ವಿರೋಧವಾಗಿ ಪ್ರತಿಭಟನೆಯನ್ನು ಮಾಡಿತ್ತು. ಆವಾಗ ಸುನಿಲ್ ಕುಮಾರ್ ಏನ್ ಹೇಳಿದ್ರು ಅಂದ್ರೆ, ಅದು ವಿದ್ಯುತ್ ಬಿಲ್ ನಿರಂತರವಾಗಿ ಹೆಚ್ಚಾಗುವಂಥದ್ದು, ಇದನ್ನ ನಮಗೆ ಕಡಿಮೆ ಮಾಡಲಿಕ್ಕೆ ಆಗಲ್ಲ, ಇದನ್ನು ಕಡಿಮೆ ಮಾಡುವುದಿದ್ರೆ ಸೆಂಟ್ರಲ್ ಕಡಿಮೆ ಮಾಡಬೇಕು. ಸೆಂಟ್ರಲ್ಲಿ ಕೂಡ ಅವರೇ ಇದ್ದದ್ದು, ಅವರ ಪಿತಾಮಹರೇ ಇದ್ರು ಅಲ್ಲಿ. ಕಡಿಮೆ ಮಾಡಲಿಕ್ಕೆ ಅವರು ಹೋಗ್ಲಿಲ್ಲ. ಆದರೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 5 ಪಂಚ ಗ್ಯಾರಂಟಿಗಳನ್ನ ಈ ರಾಜ್ಯದ ಲಕ್ಷೋಪಲಕ್ಷ ಜನರಿಗೆ ಇವತ್ತು ನಾವು ಭಾಷಣ ಇದೆಲ್ಲ ಮಾಡಿದ್ರು, ಭಾಷಣದಲ್ಲಿ ಹೊಟ್ಟೆ ತುಂಬುವುದಿಲ್ಲ, ಆದರೆ ಹೊಟ್ಟೆ ತುಂಬಲಿಕ್ಕೆ ಇರ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟದ್ದು ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳ ಮೂಲಕ. ಇದರ ಇನ್ನೊಂದು ವಸತಿಗಳನ್ನ ಕೊಡ್ಲಿಲ್ಲ ಅಂತ. ಸತೀಶ್, ನಮ್ಮ ಕೂವೆ ಶಾಸ್ತಾರ ವಿಷ್ಣುಮೂರ್ತಿ ದೇವಸ್ಥಾನದ ನೂತನ ಆಡಳಿತ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಸತೀಶ್ ರೈ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ವಸತಿ ಯೋಜನೆಯಲ್ಲಿ ಮನೆ ಬರಲಿಲ್ಲ ಅಂತ ಇವತ್ತು ನಾವು ಇದನ್ನು ಹೇಳುವುದಲ್ಲ. ಇವತ್ತಿನ ಪಂಚಾಯತ್ ಪ್ರತಿನಿಧಿಗಳು ಇವತ್ತಿದ್ದಾರೆ, ರವಿರಾಜ ರೈ ಅವರಿದ್ದಾರೆ, ಕಲಾವತಿ ಅಕ್ಕ ಇದ್ದಾರೆ, ಶ್ರೀಮತಿ ಅಕ್ಕ ಅಧ್ಯಕ್ಷರೇ ಆಗಿದ್ದವರು, ಧರ್ಮೇಂದ್ರ ಇದ್ದಾರೆ. ಕಳೆದ ಒಂದು ಅವಧಿಯಲ್ಲಿ, ಇವತ್ತು ಕಳೆದ ಬಿಜೆಪಿ ಸರ್ಕಾರದ ಒಂದು ಅವಧಿಯಲ್ಲಿ ಕೊನೆಯ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮನೆ ಬಂತು. 2020ಕ್ಕೆ ನಾನು ಕೂಡ ಒಂದು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನ ನೆಲೆಯಲ್ಲಿ ನಾನೊಂದು ಪ್ರೆಸ್ ಮಾಡಿದ್ದೆ, ಇಲ್ಲಿವರೆಗೆ ನಿಮ್ಮ 3-4 ವರ್ಷಗಳವರೆಗೆ ಒಂದು ಗ್ರಾಮ ಪಂಚಾಯತ್ಗೆ ಒಂದೇ ಒಂದು ಮನೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ. ಆ ನಂತರ ಕೊನೆಯ ಅವಧಿಯಲ್ಲಿ ಒಂದು ಸ್ವಲ್ಪ ಮನೆ ಬಂತು ಅಲ್ಲ ನಿತಕ್ಕ ಬಂತು. ಆದರೆ ಇವತ್ತು 2 ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಈ ಅವಧಿಯಲ್ಲಿ, ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರ ಒಂದು ಶಾಸಕತ್ವದ ಅವಧಿಯಲ್ಲಿ ಈಗಾಗಲೇ ಸುಮಾರು 500 ಮನೆಗಳನ್ನ, 500 ವರ್ಕ್ ಆರ್ಡರ್ಗಳನ್ನು ಈಗಾಗಲೇ ನಮ್ಮ ಗ್ರಾಮ ಪಂಚಾಯತ್ ಇವತ್ತು ಕೊಟ್ಟಿದೆ. ಅನೇಕ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಫಲಾನುಭವಿಗಳು ಏನಿದ್ದಾರೆ, ಫೌಂಡೇಶನ್ ಹಂತದಲ್ಲಿದ್ದಾರೆ, ಗೋಡೆ ಹಂತದಲ್ಲಿದ್ದಾರೆ, ಮಾಡಿನ ಹಂತದಲ್ಲಿ ಇವತ್ತು ಸಹಾಯಧನವನ್ನು ಪಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. 2 ವರ್ಷದಲ್ಲಿ 500 ಮನೆಗಳು. ಅದರ ಜೊತೆಗೆ ಕಳೆದ ಒಂದು ವಾರದಲ್ಲಿ ಸನ್ಮಾನ್ಯ ನಮ್ಮ ನೆಚ್ಚಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ಸನ್ಮಾನ್ಯ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಹತ್ರ ಭೇಟಿ ಮಾಡಿ ಇವತ್ತು ನಮಗೆ ಹೆಚ್ಚುವರಿಯಾಗಿ ನಮ್ಮ ಕ್ಷೇತ್ರಕ್ಕೆ 500 ಮನೆಗಳನ್ನು ಕೊಡಬೇಕು ಎನ್ನುವಂತಹ ಒಂದು ಡಿಮಾಂಡ್ ಅನ್ನು ಇಟ್ಟಿದ್ರು. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ 500 ಮನೆಗಳು ಬಂದಾಗ ಇವತ್ತು ನಮ್ಮ ಬಡಗನ್ನೂರು ಪಂಚಾಯತಿಗೆ, ನಮ್ಮ ನೆಟ್ಟಣಿಗೆ ಮುಡ್ನೂರಿಗೆ ಇವತ್ತು ಬಿಜೆಪಿ ಅಥವಾ ಕಾಂಗ್ರೆಸ್ ಯಾವ ಗ್ರಾಮ ಪಂಚಾಯತ್ಗಳ ಭೇದ ಭಾವ ಇಲ್ಲದೆ ಕನಿಷ್ಠ 100 ಮನೆಗಳನ್ನ ಒಂದು ಗ್ರಾಮ ಪಂಚಾಯತ್ ಅನುಷ್ಠಾನ ಮಾಡಲಿಕ್ಕೆ ಅವಕಾಶಗಳಾಗ್ತದೆ. ಇದು ಸುಳ್ಳ? ಇದು ಮನೆ ಕೊಟ್ಟದ್ದು ಸುಳ್ಳ ಇದು? ಆತ್ಮೀಯ ಬಂಧುಗಳೇ, ಇನ್ನೊಂದು NREG ಅಲ್ಲಿ ಇವತ್ತು ಫಲ ಬರ್ತಾ, ಯಾರಲ್ಲಿ ಹೇಳ್ತೀರಿ ನೀವು NREG? ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, Mahatma Gandhi National Rural Employment Guarantee Act ಅನ್ನು ತಂದವರು ಸನ್ಮಾನ್ಯ ಮನಮೋಹನ್ ಸಿಂಗ್, ಅದು UPA ಸರ್ಕಾರ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅತ್ಯಂತ ಮಹತ್ತರವಾದ ಬದಲಾವಣೆಯನ್ನು ಮಾಡಿದ್ದು ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಅನುದಾನಗಳನ್ನು ಬಿಡುಗಡೆ ಮಾಡದೆ ಇವತ್ತು ಇರ್ತಕ್ಕಂಥದ್ದು ಅದು ನಿಮ್ಮ ಸರ್ಕಾರ. ನರೇಂದ್ರ ಮೋದಿ ಸರ್ಕಾರ ಇವತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವತ್ತು ನಮಗೆ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇವತ್ತಿದ್ದಾರೆ. ಅನೇಕ ಜನ ಫಲಾನುಭವಿಗಳು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿ ಇನ್ನೂ ಕೂಡ ಬಿಲ್ ಆಗದ ಒಂದು ಅಸಮರ್ಪಕ ವಿಚಾರಧಾರೆಗಳಲ್ಲಿ ಇವತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಹೊಣೆ ಅಲ್ಲ, ಕಾಂಗ್ರೆಸ್ ಸರ್ಕಾರ ಹೊಣೆ ಅಲ್ಲ, ನಿಮ್ಮ ಸರ್ಕಾರ ಬಿಡುಗಡೆ ಮಾಡಬೇಕಾಗಿತ್ತು. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯರವರು ಮೊನ್ನೆ ಹೇಳಿದರು, ನಾವೇನು GST 1 ರೂಪಾಯಿ 100 ರೂಪಾಯಿ ನಾವು GSTಯನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಾಗ 75% ಇವತ್ತು ನಮಗೆ ಬರಬೇಕಾಗಿದೆ ಅಂತ. ಆದರೆ ಈ ದೇಶದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಒಂದು GSTಯನ್ನು ಕೊಡದೆ ಇವತ್ತು ಅನ್ಯಾಯವನ್ನು ಮಾಡತಕ್ಕಂಥ ಸುಮಾರು 75,000 ಕೋಟಿ ರೂಪಾಯಿ GSTಯ ಮೂಲಕ ಕೇಂದ್ರದಿಂದ ಇವತ್ತು ಬರಬೇಕಾಗಿದೆ. ಇದು ಸತ್ಯ ಅಂತ ಹೇಳ್ತೇವೆ ನಾವು. ಇದನ್ನು ನೀವು ತರಿಸಿ. ಇವತ್ತು ನಮ್ಮಲ್ಲಿ ಆಯ್ಕೆಯಾದಂತಹ ಸಂಸದರಿದ್ದಾರೆ, ಈ ರಾಜ್ಯದಲ್ಲಿ ಆಯ್ಕೆಯಾದಂತಹ ಸಂಸದರಿದ್ದಾರೆ. ಇದರ ಬಗ್ಗೆ ಒಂದೇ ಒಂದು ಮಾತನ್ನ ಚಕಾರ ಎತ್ತಾ ಇಲ್ಲ. ಇದು ನೀವು ಮಾತಾಡಬೇಕು. ಇದು ನಿಮ್ಮ ಸುಳ್ಳುಗಳಿಗೆ ನಮ್ಮ ಉತ್ತರ ಎನ್ನುವುದನ್ನು ನಾನು ಇಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಶಾಸಕರು, ನಾನು ಬೆಳಿಗ್ಗೆ ಕೋಡಿಂಬಾಡಿ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ನಡೆದಂತಹ ಆ ಒಂದು ಸಭೆಯಲ್ಲಿ ನಾನು ಮಾತಾಡಿದೆ, ಮಂಜುನಾಥ್ ಭಂಡಾರಿ ಅವರಿದ್ದರು. ನಾವು ಸುಮಾರು ಒಂದು ಅಂದಾಜು 45 ವರ್ಷಗಳಿಂದ, 50 ವರ್ಷಗಳೇ ಆಗ್ಬೋದು, 50 ವರ್ಷಗಳಿಂದ ಕಾಂಗ್ರೆಸ್ ಅಲ್ಲಿ ಇದ್ದೇವೆ ನಾವು. ನಾವು ಕಾಂಗ್ರೆಸ್. ಈ ಕಾಂಗ್ರೆಸ್ಸಿನ ಅವಧಿಗಳಲ್ಲಿ ಅನೇಕ ಜನ ಶಾಸಕರುಗಳು ಇವತ್ತು ಇಲ್ಲಿ ಬಂದು ಹೋದ್ರು. ಇವತ್ತು ನಮಗೆ ಗೊತ್ತಿದ್ದಾಗೆ ಸನ್ಮಾನ್ಯ ಸೊರಕೆ ಅವರಿದ್ರು, ಡಿ.ವಿ. ಸದಾನಂದ ಗೌಡರು ಬಂದರು, ಮಲ್ಲಿಕಾ ಪ್ರಸಾದ್ ಬಂದರು, ಶಕುಂತಲಾ ಶೆಟ್ಟಿ ಅವರು ಬಂದರು, ಹಾಗೇನೆ ಅದೇ ಡಿ.ವಿ. ಸದಾನಂದ ಗೌಡರು ಬಂದರು, ಮಲ್ಲಿಕಾ ಪ್ರಸಾದರು ಇದ್ರು, ಮಠಂದೂರು ಇದ್ರು. ಆದ್ರೆ ಈ ಒಂದು ಎಲ್ಲ ಶಾಸಕರುಗಳ ಮಧ್ಯೆ ಒಂದು ನಿವೇಶನಕ್ಕೆ, ಈ ಕ್ಷೇತ್ರದಲ್ಲಿ ಒಂದು ನಿವೇಶನಕ್ಕೆ ಮನೆಗೆ 3 ಸೆನ್ಸನ್ನು ಕಾದಿರಿಸ್ತಕ್ಕಂಥ ಒಂದು ಅವಕಾಶಗಳಾಗಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರದ, ನಮ್ಮ ಕಾಂಗ್ರೆಸ್ ಶಾಸಕ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರ ಮೂಲಕ ಆಗಿದೆ ಅಂತ. ಸುಮಾರು ನಮ್ಮ ಈ ಕ್ಷೇತ್ರದಲ್ಲಿ 32 ಗ್ರಾಮ ಪಂಚಾಯತ್ಗಳು ನಮ್ಮ ಕ್ಷೇತ್ರದಲ್ಲಿದೆ, 22 ಗ್ರಾಮ ಪಂಚಾಯತ್ಗಳು ನಮ್ಮ ತಾಲೂಕಿನಲ್ಲಿದೆ. ಇವತ್ತು 10 ಗ್ರಾಮ ಪಂಚಾಯತ್ಗಳು ಬಂಟ್ವಾಳ ತಾಲೂಕಿನ ನಮ್ಮ ಕ್ಷೇತ್ರಕ್ಕೆ ಬರ್ತಕ್ಕಂಥ ತಾಲೂಕು ಗ್ರಾಮ ಪಂಚಾಯತ್ಗಳಿದೆ. ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಲಭ್ಯತೆ ಇರ್ತಕ್ಕಂಥ, ಇವತ್ತು ನಮ್ಮ ಗ್ರಾಮ ಪಂಚಾಯತಲ್ಲಿ ಕೂಡ ಸುಮಾರು 3 ಎಕರೆ ಜಾಗೆಯನ್ನು ಇವತ್ತು ಕನ್ನಡಕದಲ್ಲಿ ರಿಸರ್ವ್ ಮಾಡಿದ್ರೆ, ಅದರೊಟ್ಟಿಗೆ ಇವತ್ತು ಸುಮಾರು 2 ಎಕರೆ ಜಾಗೆಯನ್ನ ಇವತ್ತು ಜನರಿಗೆ ಹತ್ತಿರ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ರವಿರಾಜ ರೈ ಅವರ, ಕಲಾವತಿ ಅಕ್ಕ, ನಮ್ಮ ಶ್ರೀಮತಿ ಅಕ್ಕ, ಧರ್ಮೇಂದ್ರ ಇವರೆಲ್ಲರ ಒಂದು ಸಹಕಾರದೊಂದಿಗೆ ಇಲ್ಲಿ ರಿಸರ್ವ್ ಮಾಡ್ತಕ್ಕಂಥ ಒಂದು ಪ್ರಪೋಸಲ್ಗಳು ಹೋಗಿದೆ. ಅದು ಹೋದ್ರೆ ಈ ಭಾಗದ, ಬೇರೆ ಭಾಗದ ಎಲ್ಲ ಜನರಿಗೆ ಕನಿಷ್ಠ ಒಂದು 3 ಸೆನ್ಸ್ ನಿವೇಶನವನ್ನು ಕೊಡ್ಲಿಕ್ಕೆ ಅವಕಾಶಗಳಾಗ್ತದೆ. ಇಡೀ ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ಯಾರೂ ಕೂಡ ಮಾಡದ ಕೆಲಸವನ್ನ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಮಾಡಿದ್ದಾರೆ. ಇದು ಸುಳ್ಳ ಇದು?
ಇದನ್ನು ನೀವು ಒಪ್ಪಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೇನೆ ನಾನು ವಿಶೇಷವಾಗಿ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಧಾರ್ಮಿಕ ವಿಚಾರಧಾರೆಗಳ ಬಗ್ಗೆ ಒಂದು ಎರಡು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ನಾನಿಲ್ಲಿ ನೆನಪು ಮಾಡಬೇಕು, ನಮ್ಮಲ್ಲಿ ಇವತ್ತು ಈ ದೇವಸ್ಥಾನದ ಬಹಳ ದೊಡ್ಡ ಜೀರ್ಣೋದ್ಧಾರ ಕಾರ್ಯಕ್ರಮಗಳಾಗಿದೆ. ನಾವು ಅದನ್ನು ಅಪ್ರಿಷಿಯೇಟ್ ಮಾಡ್ತೇವೆ. ತಮ್ಮೆಲ್ಲರ ಒಂದು ಸಹಕಾರದಿಂದ ಅದಾಗಿದೆ. ಅದಕ್ಕಿಂತ ಮೊದಲು ಸನ್ಮಾನ್ಯ ಜಯರಾಜ್ ಶೆಟ್ಟಿಯವರ ಒಂದು ನೇತೃತ್ವದಲ್ಲಿ ನಮ್ಮ ಪೂಮಾನಿ ಕಿನ್ನಿಮಾನಿ ದೇವಸ್ಥಾನದ ಜೀರ್ಣೋದ್ಧಾರಗಳಾಯಿತು. ಇವತ್ತು ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಮಾಡಿ ಅವರು, ಅವರ ಅಣ್ಣ ರವಿರಾಜ ರೈ ಮತ್ತು ಅವರ ತಂಡ ಅದನ್ನು ಬಹಳ ಯಶಸ್ವಿಯಾಗಿ ಮಾಡಿತು. ಹೇಮನಾಥ್ ಶೆಟ್ಟಿ ಅವರು ಗೌರವಾಧ್ಯಕ್ಷರಾಗಿ, ಸನ್ಮಾನ್ಯ ರಮನಾಥ್ ರೈಗಳು ಅದರ ಗೌರವಾಧ್ಯಕ್ಷರಾಗಿ ಅಂತಹ ಒಂದು ಅದ್ಭುತ ಸಾಧನೆಯನ್ನು ಇವತ್ತು ಮಾಡಿದರು. ಇವತ್ತು ವಿಶೇಷವಾಗಿ ನಾನು ಮೊನ್ನೆ ಸತೀಶ್ ರೈ ಹತ್ರ ಮಾತಾಡಿದಾಗ ಮಾತಾಡಿದ್ರು ಅವರು, ನಮಗೆ ಮುಂದೆ ಏನಾದರೂ ಇಲ್ಲಿ ಆಗಬೇಕು ಎನ್ನುವ ನೆಲೆಯಲ್ಲಿ ಸತೀಶ್ ರೈ ಅವರು ಒಂದ್ಸಲ ನಾವು ಶಾಸಕರಲ್ಲಿಗೆ ಹೋಗಬೇಕು ಎನ್ನುವ ನೆಲೆಯಲ್ಲಿ ಬಂದಾಗ ಒಂದು ಸಭಾಭವನದ ಪರಿಕಲ್ಪನೆಗಳು ಸತೀಶ್ ರೈ ಅವರ ಬಹಳ ದೊಡ್ಡ ಆಲೋಚನೆ ಅದು. ಈಗಾಗಲೇ ಅದಕ್ಕೆ ನಾನು ಹೇಳಿದ ಅಭಿನಂದನೆಯನ್ನು ಜಯರಾಜರೇ ಕೊರಡು ದಾಯಿ 2 ಎಕರೆ ಜಾಗೇನು ಅಲ್ಪ ರಿಸರ್ವ್ ಮಾಡ್ತಿದ್ದೀರಾ ದೇವಸ್ಥಾನಕ್ಕೆ ಬೋರ್ಡ್ 2 ಎಕರೆ ಜಾಗವನ್ನು ಮುಂದೆ ಒಂದು ನಿಯೋಗದ ಮೂಲಕ ಖಂಡಿತವಾಗಿಯೂ ನಮಗೆ ಇವತ್ತು ಅಶೋಕ್ ಕುಮಾರ್ ರೈಯರ ಮೂಲಕ ಇದರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಾನಿಲ್ಲಿ ಉದ್ದೇಶಿಸಿದ್ದು ಮತ್ತು ನಾನು ಮಾತಾಡ್ತಕ್ಕಂಥದ್ದು ಅದು ಆದದ್ದು ಅದು ಒಬ್ಬ ಕಾಂಗ್ರೆಸ್ ನಾಯಕರಿಂದ ಅಂತ, ಬೇರೆ ಯಾರಿಂದಲೂ ಆಗಲಿಲ್ಲ ಅದು. ಆ ದೃಷ್ಟಿಯಲ್ಲಿ ಇವತ್ತು ವಿಶೇಷವಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರ 2 ಸಾಧನೆಗಳ ಜೊತೆಗೆ ಇವತ್ತು ಯಾರೋ ನಾನು ಮೊನ್ನೆ ಮಾತಾಡಿದಾಗ ಈ ಉಪ್ಪಿನಂಗಡಿಯ ಬಗ್ಗೆ ಸುಮಾರು ಪಂಡರದು IT ಈರೆಗೆ ಉಪ್ಪಿನಂಗಡಿಯ ಬಗ್ಗೆ ಲಾಭ ಇದೆ ನನಗೆ. ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನವನ್ನ ಇವತ್ತು ಮೇಲ್ದರ್ಜೆಗೆ ಏರಿಸುವುದರ ಮೂಲಕ 365 ಕೋಟಿ ರೂಪಾಯಿಯ ಮಾಸ್ಟರ್ ಪ್ಲಾನ್ ಆಗಿದೆ. ಏನು ಉಪ್ಪಿನಂಗಡಿ? ಉಪ್ಪಿನಂಗಡಿ ಇವತ್ತು ನಾವು ದಕ್ಷಿಣ ಕಾಶಿ ಅಂತ ನಾವು ಹೇಳ್ತೇವೆ. 2 ನದಿಗಳ ಸಂಗಮ, ಕುಮಾರಧಾರ ಮತ್ತು ನೇತ್ರಾವತಿಯ ಸಂಗಮದಲ್ಲಿ ಮಿಂದೇಳಲಿಕ್ಕೆ ಜನ ಇವತ್ತು ಈಶಾನ್ಯ ಕರ್ನಾಟಕದಿಂದ, ಉತ್ತರ ಕರ್ನಾಟಕದಿಂದ, ತಮಿಳುನಾಡಿನಿಂದ, ಆಂಧ್ರದಿಂದ, ಇವತ್ತು ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ಬರಬೇಕು. ಇಲ್ಲಿಂದ ಪ್ರಯಾಗ್ರಾಜ್ಗೆ ಏನು ಹೋದ್ರ, ಕುಂಭಮೇಳಕ್ಕೆ ಏನು ಹೋದ್ರ, ಅಲ್ಲಿಂದ ಇಲ್ಲಿ ಬರಬೇಕು ಎನ್ನುವಂಥ ಒಂದು ಆಲೋಚನೆಗಳು ಅದು ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು. ಇವತ್ತು ನಮಗೇನು ಲಾಭ? ನಮಗೆ ಲಾಭ ಇದೆ. ಇವತ್ತು ಈ ಭಾಗದ ಈ ಕ್ಷೇತ್ರದ ಒಂದು ಅಭಿವೃದ್ಧಿ ಆಗ್ತದೆ. ಉಪ್ಪಿನಂಗಡಿಯಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು, ಅಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಮತ ಇಲ್ಲ, ಎಲ್ಲ ವ್ಯಾಪಾರಸ್ಥರಿಗೆ ವ್ಯಾಪಾರ ಆಗ್ತದೆ. ಒಂದು ದಿನದಲ್ಲಿ ಸಹಸ್ರಾರು ಜನ ಯಾತ್ರಾರ್ಥಿಗಳು ಉಪ್ಪಿನಂಗಡಿಗೆ ಬಂದಾಗ ಅಲ್ಲಿನ ಮಸೀದಿಗಳಿಗೆ ಹೋಗ್ತಾರೆ, ಅಲ್ಲಿನ ಜಿನಮಂದಿರಗಳಿಗೆ ಹೋಗ್ತಾರೆ, ಅಲ್ಲಿನ ಚರ್ಚ್ಗಳಿಗೆ ಹೋಗ್ತಾರೆ. ಇದು ಲಾಭ ಅಲ್ವಾ? ಇದು ಸುಳ್ಳ? ಇದು ಇವತ್ತು ಬಿಜೆಪಿಯವರು ಇದಕ್ಕೆ ಉತ್ತರವನ್ನು ಕೊಡಬೇಕು. ಪುತ್ತೂರಿನ ಬಹಳ ಪ್ರತಿಷ್ಠಿತ ಮಹತೋಬಾರ್ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮಾಸ್ಟರ್ ಪ್ಲಾನ್ 65 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಇವತ್ತು ನಡೆಯುತ್ತದೆ. ಪುತ್ತೂರಿಗೆ ಜನ ಇಲ್ಲಿ ಬಂದಾಗ ಪುತ್ತೂರಿನ ಮಸೀದಿಗೆ ಹೋಗ್ತಾರೆ, ಪುತ್ತೂರಿನ ಚರ್ಚಿಗೆ ಹೋಗ್ತಾರೆ, ಪುತ್ತೂರಿನ ಜಿನಮಂದಿರಕ್ಕೆ ಹೋಗ್ತಾರೆ. ಪುತ್ತೂರಿನ ವ್ಯಾಪಾರ ವ್ಯವಹಾರಗಳು, ಆರ್ಥಿಕ ಪುನಶ್ಚೇತನಗಳು ಈ ಕ್ಷೇತ್ರದಲ್ಲಿ ಮುನ್ನೆಲೆಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಒಬ್ಬ ಶಾಸಕ ಮಾಡದ ಕೆಲಸವನ್ನ ಅಶೋಕ್ ಕುಮಾರ್ ಇವರು ಮಾಡಿದ್ದಾರೆ. ಇದು ಸುಳ್ಳ ಅಂತ ನಾನು ಹೇಳುವುದು. ನಾನು ಮೊನ್ನೆ ಒಂದ್ಸಲ ಹೇಳಿದೆ, 2 ವರ್ಷಗಳ ಈ ಒಂದು ಸಾಧನೆ ಅಂಕಿಅಂಶವನ್ನ ಅಧ್ಯಕ್ಷರು, ನಮ್ಮ ನಾಯಕರು ಇಲ್ಲಿ ಪ್ರಸ್ತಾಪ ಮಾಡಿದರು. 2008 ಕೋಟಿ ರೂಪಾಯಿಯ ಅನುಷ್ಠಾನ ಈ ಕ್ಷೇತ್ರಕ್ಕೆ ಬರುವಾಗ ಪ್ರತಿದಿನ 500 ಚೀಲ ಸಿಮೆಂಟಿನ ಕೆಲಸಗಳು ಈ ಕ್ಷೇತ್ರದಲ್ಲಿ ಆಗ್ತದೆ.
500 ಚೀಲ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ 5 ಕೋಟಿ ಇದರ ಮಾರ್ಗಗಳಾಗ್ಬೋದು, ಕಾಂಕ್ರೀಟ್ಗಳು ಇವತ್ತು ಡಾಮರ್ ಇರ್ಬೋದು, ಇನ್ನೊಂದು ಕೆಲಸಗಳು ಇವತ್ತಿಲ್ಲಿ ಆಗ್ತಾ ಇದೆ ನಿರಂತರವಾಗಿ. ಇದು ಸಾಧನೆಗಳಲ್ವಾ? 2008 ಕೋಟಿ ರೂಪಾಯಿ ಅನುದಾನ ಇವತ್ತು ಅಶೋಕ್ ಕುಮಾರ್ ರೈಯವರ ಮೂಲಕ ಈ ಕ್ಷೇತ್ರಕ್ಕೆ ಬಂತಲ್ಲ, ನಿಮಗೆ ಉತ್ತರ 20 ವರ್ಷಕ್ಕೆ ಅದು ಸಾಕು ಅಂತ. ಇನ್ನು ನನ್ನ 3 ವರ್ಷದ ಉಂಡ ತಾವು ಬೇತೇನೆ. ಪುತ್ತೂರಿನ ಬಹಳ ವಿಶೇಷವಾದ ಯಾರು ಮಾಡಲಿಕ್ಕೆ ಸಾಧ್ಯ ಆಗದ ಎಷ್ಟೋ ಜನ ಘಟಾನುಘಟಿಗಳು ನಾಯಕರು ಈ ರಾಜ್ಯದಲ್ಲಿ ಇದ್ರು. ಆದರೆ ಒಂದು ಮೆಡಿಕಲ್ ಕಾಲೇಜಿನ ಪರಿಕಲ್ಪನೆ, ಸುಮಾರು 40 ಎಕರೆ ಜಾಗವನ್ನ ನಮ್ಮ ಹಿಂದಿನ ಶಾಸಕರಾದಂಥ ಶಕುಂತಲಾ ಶೆಟ್ಟಿ ಅವರು ರಿಸರ್ವ್ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತಂದಂತ ನಮ್ಮ ಶಾಸಕರು, ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಒಂದು ಮೆಡಿಕಲ್ ಕಾಲೇಜ್ ಪುತ್ತೂರಿಗೆ ಬಂದ್ರೆ ನಮ್ಮೆಲ್ಲ ಮಕ್ಕಳಿಗೆ ಅಲ್ಲಿ ಸೀಟ್ ಸಿಗ್ತದೆ ಅಂತ ಹೇಳುವುದಲ್ಲ, ಆದರೆ ಸಿಗ್ಬಹುದು. ಇವತ್ತು ಪ್ಯಾರಾಮೆಡಿಕಲ್ ಮಾಡಿದವರಿದ್ದಾರೆ, ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕಲಿತಂತ ಮೆಡಿಕಲ್ ವ್ಯವಸ್ಥೆಯಲ್ಲಿ ಕಲಿತಂತ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮರಿ ಮಕ್ಕಳು ಇರ್ಬೋದು, ಅವರಿಗೆ ಇವತ್ತು ಅವಕಾಶಗಳಾಗ್ತದೆ. ಸುಮಾರು 2000 ಜನರಿಗೆ ಇದರಿಂದ ಉದ್ಯೋಗ ಆಗ್ತದೆ. ಆರ್ಥಿಕ ಸಂಪನ್ಮೂಲ ಪುತ್ತೂರು ಕ್ಷೇತ್ರದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮನುಷ್ಯನ ಒಂದು ಜೀವಿತ ಅವಧಿಯಲ್ಲಿ ಇವತ್ತು ನಾವು ವಿಶೇಷವಾಗಿ ಆರ್ಥಿಕ ಸಂಪನ್ಮೂಲಗಳು ಬೇಕು ಮನುಷ್ಯನಿಗೆ. ಇವತ್ತು ನಾವು ಉದ್ಯೋಗ ಬೇಕು, ಕೆಲಸಗಳು ಬೇಕು, ಆಹಾರ ಬೇಕು, ಇದಕ್ಕೆಲ್ಲ ಅವಕಾಶಗಳನ್ನು ಯಾರು ಕೊಡ್ತಾರೆ ಎನ್ನುವ ನೆಲೆಯಲ್ಲಿ ನಾವು ಚರ್ಚೆ ಮಾಡಿದಾಗ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ನೀಡಿದೆ. ಸನ್ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಶೋಕ್ ಕುಮಾರ್ ರೈಯವರ ಆಲೋಚನೆಗಳಿಗೆ ಇವತ್ತು ಶಕ್ತಿಯನ್ನು ಕೊಡ್ತಕ್ಕಂಥ, ಅದಕ್ಕೆ ನಿಮ್ಮಿಂದ ಬಿಜೆಪಿಯಿಂದ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಲ್ಲ, ಅದು ಕಾಲ ಉತ್ತರ ಕೊಡ್ತದೆ. ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳಿರ್ಬೋದು. ಬಹುಶಃ ನನಗೆ ತುಂಬ ಖುಷಿಯಾದದ್ದು ನಮ್ಮ ಕನ್ನಡಕದ ನಮ್ಮೆಲ್ಲ ಸ್ನೇಹಿತರುಗಳು ನಮ್ಮ ಇಲ್ಲಿಂದ ಬಂದಿದ್ದಾರೆ. ಮೊನ್ನೆ ಒಂದು ರಸ್ತೆಯ ವಿಚಾರಕ್ಕೆ ಅವರು ಮನವಿಯನ್ನ ಕೊಟ್ಟಿದ್ದರು. ನಮ್ಮ ಇಲ್ಲಿ ಬೇರೆ ಬೇರೆ ನನಗೆ ತುಂಬ ಖುಷಿ ಕೊಡ್ತಕ್ಕಂಥದ್ದು, ಇಲ್ಲಿ ಅಭಿವೃದ್ಧಿ ಪರ ಮುಖ್ಯ ಅಂತ, ಅಲ್ಲಿ ಪಕ್ಷಗಳಲ್ಲ, ಅಭಿವೃದ್ಧಿ ಯಾರು ಮಾಡ್ತಾರೆ ಅವರಿಗೆ ನಾವು ಬೆಂಬಲವನ್ನು ಕೊಡುವಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ವಿಶೇಷವಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅನುಷ್ಠಾನ ಮಾಡಲಿಕ್ಕೆ, ಯೋಜನೆ ಮಾಡಲಿಕ್ಕೆ ಇವತ್ತು ತುಂಬ ಸಹಕಾರವನ್ನು ನೀಡಿದಂಥ ನಮ್ಮ ಇಲ್ಲಿನ ವಲಯ ಕಾಂಗ್ರೆಸ್ನ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆದಂಥ ಸನ್ಮಾನ್ಯ ರವಿರಾಜ್ ರೈ ಸಜಂಕಾಡಿ ಮತ್ತು ನಮ್ಮ ಬಡಗನ್ನೂರು ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಆಬಿದ್ ಕುಕ್ಕಾಜೆ ಮತ್ತು ಅವರ ಎಲ್ಲ ಬೂತ್ ಮಟ್ಟದ ಎಲ್ಲ ಅಧ್ಯಕ್ಷರುಗಳಿಗೆ ನನ್ನ ಆತ್ಮೀಯವಾದಂಥ ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೈ ಕಾಂಗ್ರೆಸ್.